ಶ್ರೀರಾಮ ಸಮರ್ಥ. ಮೇ 17. ನಾನು ಭಗವಂತನವನಿರುತ್ತೇನೆ ಎಂಬ ಅಖಂಡ ಅರಿವನ್ನು ಇಟ್ಟುಕೊಂಡಿರಬೇಕು. ನಮಗೆ ಏನಾದರೊಂದು ಬೇಕೆನಿಸಿ ಅದು ಪ್ರಾಪ್ತವಾಗದಿದ್ದರೆ ಮನಸ್ಸಿಗೆ ತಳಮಳವಾಗುತ್ತದೆ. ಎಲ್ಲವನ್ನು ಭಗವಂತನೇ ಮಾಡುತ್ತಾನೆ ಎಂದು ತಿಳಿದುಕೊಂಡರೆ ಚಿಂತೆಗೆ ಕಾರಣವಿಲ್ಲ. ನಾವು ದೇವರು ಇರುತ್ತಾನೆ ಅನ್ನುತ್ತೇವೆ, ಆದರೆ ನಮಗೆ ಅವನ ಮೇಲೆ ವಿಶ್ವಾಸವಿರುತ್ತದೆಯೇ? ಒಬ್ಬ ಮನುಷ್ಯನು ಮುಳುಗುತ್ತಿರುವಾಗ ಅವನ ಕೈಗೆ ಕಲ್ಲು ಹತ್ತಿದರೂ ಕೂಡ ಅದು ತನ್ನನ್ನು ತೇಲಿಸಬಹುದೆಂದು ಅವನಿಗೆ ವಿಶ್ವಾಸವೆನಿಸುತ್ತದೆ. ಆಗ ಅವನು ಅದನ್ನು ಹಿಡಿದು ಅದರೊಂದಿಗೆ ತಾನೂ ಮುಳುಗಿ ಹೋಗುತ್ತಾನೆ. ಆದ್ದರಿಂದ ನಾನು ಅನ್ನುವುದೇನೆಂದರೆ, ದೇವರು ಇರುತ್ತಾನೆ ಎಂದು ನಮಗೆ ವಿಶ್ವಾಸವಿರುವುದಿಲ್ಲ. ನಾವು ಕೇವಲ ಬಾಯಿಂದ ಹೇಳುತ್ತೇವೆಯಷ್ಟೇ. ಹಾಗಿಲ್ಲದಿದ್ದರೆ ನಮಗೆ ಚಿಂತೆ ಏಕೆ ಅನಿಸಬೇಕು? ಪ್ರತ್ಯಕ್ಷ ಭಗವಂತನು ನಮ್ಮ ಮುಂದೆ ನಿಂತುಕೊಂಡಿದ್ದರೂ ನಮ್ಮ ಮನಸ್ಸಿನ ಚಿಂತೆ ದುಃಖಗಳು ತಪ್ಪಲಾರವು. ಏಕೆಂದರೆ ಪರಮೇಶ್ವರನ ವಿಷಯದಲ್ಲಿಯ ನಮ್ಮ ವಿಶ್ವಾಸವೇ ಡೋಲಾಯಮಾನವಾಗುತ್ತಿರುತ್ತದೆ. ವಾಸ್ತವಿಕವಾಗಿ ಪರಮೇಶ್ವರನ ಇಚ್ಛೆಯೇ ಪ್ರಮಾಣವೆಂದು ತಿಳಿದ ಮೇಲೆ ನಮಗೆ ಸುಖ ದುಃಖ ಹೊಂದಲು ಕಾರಣವೇ ಇಲ್ಲ. ಪರಮೇಶ್ವರನು ಸರ್ವವ್ಯಾಪಿಯಾಗಿರುತ್ತಾನೆ. ಅವನು ನನ್ನಲ್ಲಿರುವಂತೆ ಇತರರಲ್ಲಿಯೂ ಇರುತ್ತಾನೆ. ಆದ್ದರಿಂದ ಬೇರೆಯವರು ಏನೇ ಮಾಡಿದರೂ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕ್ಷೋಭೆಯುಂಟಾಗುವ ಕಾರಣವಿಲ್ಲ. ಆದರೂ ಕೂಡ ನಾನು ಭಗವಂತನವನಿರುತ್ತೇನೆ, ಅವನು ನನ್ನ ರಕ್ಷಕನಾಗಿರುತ್ತಾನೆ, ಆದ್ದರಿಂದ ಏನೇ ಆದರೂ ನನಗೆ ಚಿಂತೆಗೆ ಕಾರಣವಿಲ್ಲವೆಂಬ ಭಾವನೆಯನ್ನಿಟ್ಟುಕೊಂಡು ನಡೆಯಬೇಕು. ಇದೆಲ್ಲವೂ ನಾಮಸ್ಮರಣೆ ಮಾಡುವುದರಿಂದ ಸಾಧಿಸುತ್ತದೆ. ಆದ್ದರಿಂದ ನಾನು ಇಂದಿನಿಂದ ಅಖಂಡ ನಾಮಸ್ಮರಣೆ ಮಾಡುವೆನೆಂಬ ನಿಶ್ಚಯ ಮಾಡಬೇಕು ಹಾಗೂ ಆ ದೃಷ್ಟಿಯಿಂದ ಪ್ರಯತ್ನ ಮಾಡುತ್ತಿರಬೇಕು. ಭಗವಂತನಿಗೆ ಶರಣು ಹೋಗಿ ನನಗೆ ಆ ರೀತಿ ನಡೆಯುವ ಬುದ್ಧಿ ಕೊಡು ಎಂದು ಪ್ರಾರ್ಥಿಸಬೇಕು. ಪ್ರಾರಂಭದಲ್ಲಿ ಆಗ್ರಹವಿರಬೇಕಾಗುತ್ತದೆ. ಚಿಕ್ಕ ಮಕ್ಕಳನ್ನು ಶಾಲೆಗೆ ಕಳಿಸುವುದಕ್ಕಾಗಿ ಪ್ರಾರಂಭದಲ್ಲಿ ಸ್ವಲ್ಪ ಆಗ್ರಹ ಮಾಡಬೇಕಾಗುತ್ತದೆ. ಮಗಳನ್ನು ಮೊದಲನೇ ಬಾರಿ ಅತ್ತೆಯ ಮನೆಗೆ ಕಳಿಸುವಾಗ ಹಾಗೆಯೇ ಮಾಡಬೇಕಾಗುತ್ತದೆ. ನಾವು ಸ್ವಲ್ಪಾದರೂ ನಿಯಮ ಮಾಡಿಕೊಳ್ಳಬೇಕು. ಉದಾಹರಣೆಗೆ, ಊಟ ಮಾಡುವ ಮೊದಲು, ರಾತ್ರಿ ಮಲಗುವಾಗ, ಬೆಳಿಗ್ಗೆ ಏಳುವಾಗ ನಾಮ ತೆಗೆದುಕೊಳ್ಳಲೇಬೇಕು. ಭಗವಂತನ ಸ್ಮರಣೆ ಮಾಡಲೇಬೇಕು. ಈ ರೀತಿ ಮಾಡುವುದರಿಂದ ಅದು ನಮ್ಮ ಜೀವನದಲ್ಲಿ ಬಹಳ ಉಪಯೋಗವಾಗುತ್ತದೆ. ಪ್ರಾಪಂಚಿಕ ಜೀವನವು ಇಂದು ಹೇಗೆ ನಡೆದಿರುತ್ತದೆಯೋ ಅದನ್ನು ಹಾಗೆಯೇ ನಡೆಸಿಕೊಂಡು ಹೋಗಬೇಕು. ಆದರೆ ನನಗೆ ಭಗವಂತ ಬೇಕೆಂದು ಅನ್ನುತ್ತಿರಬೇಕು. ಮನಸ್ಸಿನಲ್ಲಿ ಭಗವಂತನ ಆಶೆಯನ್ನು ಇಟ್ಟುಕೊಳ್ಳಬೇಕು. ಅಂದರೆ ಅದು ನಿಧಾನವಾಗಿ ಬೆಳೆಯುತ್ತಾ ಹೋಗುತ್ತದೆ ಹಾಗೂ ಅದರ ಪರ್ಯವಸಾನವು ಧ್ಯಾಸದಲ್ಲಿ ಆಗುತ್ತದೆ. ಉದಾಹರಣೆಗೆ, ಒಬ್ಬ ಮನುಷ್ಯನಿಗೆ ಮನೆ ಕಟ್ಟುವುದಿರುತ್ತದೆ. ನನಗೆ ಮನೆ ಕಟ್ಟುವುದಿರುತ್ತದೆ ಎಂದು ಅವನು ಅನ್ನುತ್ತಿರುತ್ತಾನೆ. ಅದಕ್ಕಾಗಿ ದುಡ್ಡು ಸಂಗ್ರಹಿಸುತ್ತಿರುತ್ತಾನೆ. ಆಭರಣ ಮಾಡಿಸುವ ಪ್ರಸಂಗ ಬಂದಾಗ ಈಗ ಮಾಡಿಸುವುದು ಬೇಡ ಅನ್ನುತ್ತಾನೆ. ಏಕೆಂದರೆ ಅವನಿಗೆ ಮುಂದೆ ಮನೆ ಕಟ್ಟುವುದಿರುತ್ತದೆ. ಇದರಂತೆ ನನಗೆ ಭಗವಂತ ಬೇಕು ಎಂದು ಕೇವಲ ಅನ್ನುತ್ತಾ ಹೋಗುವುದರಿಂದ ಮನುಷ್ಯನು ಕೇವಲ ಪ್ರಪಂಚದಲ್ಲಿಯೇ ಸಿಕ್ಕಿಕೊಳ್ಳದೆ ವಿಷಯಗಳನ್ನು ಸಂಯಮದಿಂದ ಅನುಭವಿಸುವನು. ನಿಜವಾದ ಧ್ಯಾಸ ಹತ್ತಿತೆಂದರೆ ಭಗವಂತನ ಪ್ರಾಪ್ತಿಯಾಗದ ಹೊರತು ಅವನಿಗೆ ಸಮಾಧಾನವೆನಿಸುವುದೇ ಇಲ್ಲ. ಇಂದಿನ ಮುಖ್ಯ ವಿಚಾರ, ಯಾರಿಗೆ ಭಗವಂತನ ಮೇಲೆ ವಿಶ್ವಾಸವು ಅವರಿಗೆ ನಿಜವಾದ ಸಮಾಧಾನ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.